ವಿರೋಧ ಪಕ್ಷದವರು ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಬಿ Sudarshan Reddy ಅವರನ್ನ ಉಪರಾಷ್ಟ್ರಪತಿ ಚುನಾವಣೆಗೆ ಜಂಟಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿರುವುದರಿಂದ ಬಿಜೆಪಿ ನೇತೃತ್ವದ ಎನ್ಡಿಎ ಮತ್ತು ವಿರೋಧ ಪಕ್ಷದ ಇಂಡಿಯಾ ಬಣದ ನಡುವೆ ಹೊಸ ಚುನಾವಣಾ ಹೋರಾಟಕ್ಕೆ ವೇದಿಕೆ ರೆಡಿಯಾಗಿದೆ. Sudarshan Reddy ಅವರು ಹಿರಿಯ ಬಿಜೆಪಿ ನಾಯಕ ಮತ್ತು ಮಹಾರಾಷ್ಟ್ರದ ರಾಜ್ಯಪಾಲ c p radhakrishnan ಅವರ ವಿರುದ್ಧ ಸ್ಪರ್ಧೆ ಮಾಡಲಿದ್ದಾರೆ. ಜುಲೈ ಇಪ್ಪತ್ತೊಂದನೇ ತಾರೀಕು ಜಗದೀಪ್ ಧನ್ಕರ್ ಅನಿರೀಕ್ಷಿತ ರಾಜೀನಾಮೆ ಕೊಟ್ಟಿದ್ದರಿಂದ ಉಪರಾಷ್ಟ್ರಪತಿ ಚುನಾವಣೆ ಸೆಪ್ಟೆಂಬರ್ ಒಂಬತ್ತಕ್ಕೆ ಫಿಕ್ಸ್ ಆಗಿದೆ. ಉಪರಾಷ್ಟ್ರಪತಿ ಹುದ್ದೆಗೆ ಇಲ್ಲಿ ತನಕ ನಡೆದಂತಹ ಒಟ್ಟು ಹದಿನಾರು ಚುನಾವಣೆಗಳಲ್ಲಿ ನಾಲ್ವರು ಅವಿರೋಧವಾಗಿ ಅಭ್ಯರ್ಥಿ ಗೆದ್ದಿದ್ರು. ಪ್ರತಿಸ್ಪರ್ಧಿ ಅಭ್ಯರ್ಥಿಗಳ ನಾಮಪತ್ರ ತಿರಸ್ಕೃತಗೊಂಡ ಕಾರಣ ಮೂರು ಚುನಾವಣೆಗಳಲ್ಲಿ ಅವಿರೋಧ ಆಯ್ಕೆಯಾಗಿದ್ರೆ ಯಾವುದೇ ಎದುರಾಳಿ ಇಲ್ಲದ ಕಾರಣ ಒಂದು ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗಿದ್ರು. ಉಪರಾಷ್ಟ್ರಪತಿ ತಮ್ಮ ಹುದ್ದೆಯನ್ನ ವಹಿಸಿಕೊಂಡ ದಿನಾಂಕದಿಂದ ಐದು ವರ್ಷಗಳ ಕಾಲ ಅಧಿಕಾರವನ್ನ ಹೊಂದಿರ್ತಾರೆ. ಆದರೆ ಸಂವಿಧಾನದ ಅರವತ್ತೆಂಟು ಎರಡನೇ ವಿಧಿ ಉಪರಾಷ್ಟ್ರಪತಿಗಳ ಮರಣ, ರಾಜೀನಾಮೆ ಅಥವಾ ಪದಚ್ಯುತಿಗೊಳಿಸುವಿಕೆ ಅಥವಾ ಇನ್ಯಾವುದೇ ರೀತಿ ಸಂದರ್ಭದಲ್ಲಿ ಖಾಲಿ ಹುದ್ದೆ ಉಂಟಾದ ಮೇಲೆ ಸಾಧ್ಯವಾದಷ್ಟು ಬೇಗ ಚುನಾವಣೆಯನ್ನ ನಡೆಸಬೇಕು ಅಂತ ಹೇಳುತ್ತೆ. ಈಗ ಎನ್ಡಿಎ ಮತ್ತು ಇಂಡಿಯಾ ಬಣಗಳೆರಡೂ ಉಪರಾಷ್ಟ್ರಪತಿ ಹುದ್ದೆಗೆ ದಕ್ಷಿಣ ಭಾರತದಿಂದ ತಮ್ಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿವೆ. c p radhakrishnan ತಮಿಳುನಾಡಿನವರಾಗಿದ್ರೆ Sudarshan Reddy ಆಂಧ್ರ ಪ್ರದೇಶದವರು. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಅವರು ಎರಡು ಸಲ ಕೊಯಮತ್ತೂರು ಸಂಸದರಾಗಿರೋ ರಾಧಾಕೃಷ್ಣನ್ ಅವರ ಉಮೇದುವಾರಿಕೆಯನ್ನ ಸ್ವಾಗತಿಸಿದ್ದಾರೆ. ಆದರೆ ಈಗ ವಿಪಕ್ಷಗಳು ಆಂಧ್ರದವರೇ ಆದ Sudarshan Reddy ಅವರನ್ನ ಆಯ್ಕೆ ಮಾಡಿರೋದ್ರಿಂದ ಇದ್ರ ಬಗ್ಗೆ ಅವರು ಇನ್ನೂ ರಿಯಾಕ್ಟ್ ಮಾಡಿಲ್ಲ. ಹೀಗಾಗಿ ಇಂಡಿಯಾ ಬಣದ ಅಭ್ಯರ್ಥಿಯ ಆಯ್ಕೆ ನಂತರ ಎನ್ಡಿಎ ಮಿತ್ರ ಪಕ್ಷಗಳ ಅಥವಾ ಬಿಜೆಪಿಗೆ ಬಾಹ್ಯ ಬೆಂಬಲ ಕೊಡ್ತಾ ಇರೋ ಪಕ್ಷಗಳ ನಿರ್ಧಾರ ಬದಲಾಗೋ ಸಾಧ್ಯತೆ ಇದೆಯಾ ಅನ್ನೋದು ಸದ್ಯದ ಕುತೂಹಲ. ಇಂಡಿಯಾ ಬಣಗಳ ಮಿತ್ರ ಪಕ್ಷ dmk ಈ ಚುನಾವಣೆಯನ್ನ ಸೈದ್ಧಾಂತಿಕ ಹೋರಾಟ ಅಂತ ಕರೆದಿದೆ. ವಿರೋಧ ಪಕ್ಷ ಆಯ್ಕೆ ಮಾಡಿರೋ ಅಭ್ಯರ್ಥಿ Sudarshan Reddy ಸಂವಿಧಾನವನ್ನ ಗೌರವಿಸೋ ವ್ಯಕ್ತಿ. ಬಿಜೆಪಿಯವರು ತಮಿಳುನಾಡಿನಿಂದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ದಾರೆ ಅಂದ ಮಾತ್ರಕ್ಕೆ ನೀವು tamil nadu, ತಮಿಳು ಭಾಷೆ ಅಥವಾ ರಾಜ್ಯದ ಮೌಲ್ಯಗಳ ಬಗ್ಗೆ ಕಾಳಜಿ ವಹಿಸ್ತಾರೆ ಅನ್ನೋ ಅರ್ಥ ಅಲ್ಲ ಅಂತ dmk ಸಂಸದೆ ಕನಿಮೋಳಿ ಹೇಳಿದ್ದಾರೆ. ಹೀಗಿರುವಾಗ ಯಾರಿಗೆ ಗೆಲುವಿನ ಸಾಧ್ಯತೆ ಹೆಚ್ಚು ಕಮ್ಮಿ ಅನ್ನೋದ್ರ ಬಗ್ಗೆ ಒಂದಷ್ಟು ಲೆಕ್ಕಾಚಾರಗಳನ್ನ ನೋಡೋದಾದ್ರೆ, ಪ್ರಸ್ತುತ ಸಂಸತ್ತಿನ ಬಲ ಎರಡೂ ಸದನಗಳನ್ನು ಒಳಗೊಂಡ ಹಾಗೆ ಏಳ್ನೂರ ಎಂಬತ್ತೇಳರಷ್ಟಿದೆ. ಭಾರತದ ಮುಂದಿನ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗೋದಕ್ಕೆ ಅಭ್ಯರ್ಥಿಗೆ ಕನಿಷ್ಠ ಮುನ್ನೂರ ತೊಂಬತ್ನಾಲ್ಕು ಮತಗಳು ಬೇಕಾಗುತ್ತೆ. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಬಿಜೆಪಿ ಸಂಖ್ಯೆಗಳ ಆಧಾರದ ಮೇಲೆ ಮುನ್ನಡೆ ಸಾಧಿಸ್ತಾ ಇರೋ ಹಾಗೇನೆ ಕಾಣಿಸುತ್ತೆ. ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಿಂದ ಏಳ್ನೂರ ಎಂಬತ್ತೆಂಟು ಸದಸ್ಯರನ್ನ ಒಳಗೊಂಡಿದೆ. ಪ್ರಸ್ತುತ ಆರು ಸ್ಥಾನಗಳು ಖಾಲಿ ಇರೋದ್ರಿಂದ ಪರಿಣಾಮಕಾರಿಯಾಗಿ ಮತದಾನದ ಬಲ ಏಳ್ನೂರ ಎಂಬತ್ತೆರಡು ಸಂಸದರಿಗೆ ತಲುಪಿದೆ. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಅಭ್ಯರ್ಥಿ ಒಟ್ಟು ಮತಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಅಂದ್ರೆ ಮುನ್ನೂರ ತೊಂಬತ್ತೆರಡು ಮತಗಳನ್ನು ಪಡೆದುಕೊಳ್ಬೇಕು. ಬಿಜೆಪಿ ನೇತೃತ್ವದ ಎನ್ಡಿಎ ತಮ್ಮ ಅಭ್ಯರ್ಥಿಯನ್ನ ಬೆಂಬಲಿಸೋ ನಾಮನಿರ್ದೇಶಿತ ಸದಸ್ಯರು ಸೇರಿದ ಹಾಗೆ ನಾನೂರ ಇಪ್ಪತ್ತೆರಡು ಸಂಸದರನ್ನ ಹೊಂದಿದೆ. ಎನ್ಡಿಎ ಒಟ್ಟು ಸಂಖ್ಯೆ ಐನೂರ ನಲವತ್ತೆರಡು. ಇದು ಲೋಕಸಭೆಯಲ್ಲಿ ಇನ್ನೂರ ತೊಂಬತ್ಮೂರು ಸಂಸದರು ಮತ್ತು ರಾಜ್ಯಸಭೆಯಲ್ಲಿ ನೂರ ಇಪ್ಪತ್ತೊಂಬತ್ತು ಸಂಸದರನ್ನ ಒಳಗೊಂಡಿದೆ. ಸದನದ ಪರಿಣಾಮಕಾರಿ ಬಲ ಪ್ರಸ್ತುತ ಇನ್ನೂರ ನಲವತ್ತೈದು. ಇಂಡಿಯಾ ಬಣದ ಪ್ರಸ್ತುತ ಬಲ ಸುಮಾರು ಮುನ್ನೂರು. ಈ ಬಣದಲ್ಲಿ congress, ಸಮಾಜವಾದಿ ಪಕ್ಷ, dmk, ಶಿವಸೇನೆ, ರಾಷ್ಟ್ರೀಯತಾವಾದಿ congress ಪಕ್ಷ, ಕಮ್ಯುನಿಸ್ಟ್ ಪಕ್ಷ ಆಫ್ ಇಂಡಿಯಾ, ರಾಷ್ಟ್ರೀಯ ಜನತಾದಳ, ಜಾರ್ಖಂಡ್ ಮುಕ್ತಿ ಮೋರ್ಚಾ, ಎಎಪಿ ಮತ್ತು ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಸೇರ್ಕೊಂಡಿವೆ. ಇನ್ನು ಆಮ್ ಆದ್ಮಿ ಪಕ್ಷ ಸೇರಿದ ಹಾಗೆ ಎಲ್ಲಾ ವಿರೋಧ ಪಕ್ಷಗಳು Sudarshan Reddy ಅವರ ಉಮೇದುವಾರಿಕೆಗೆ ಬೆಂಬಲ ಕೊಡ್ತಾ ಇವೆ ಅಂತ ಟಿಎಂಸಿ ಸಂಸದ ಡೆರೆಕ್ ಓ ಬ್ರೇನ್ ಹೇಳ್ಕೊಂಡಿದ್ದಾರೆ. ಇಂಡಿಯಾ ಬಣ ಏಳು ರಾಜ್ಯಸಭಾ ಸದಸ್ಯರು ಮತ್ತು ಐದು ಲೋಕಸಭಾ ಸದಸ್ಯರನ್ನ ಹೊಂದಿರೋ ಜಗನ್ ಮೋಹನ್ ರೆಡ್ಡಿ ಅವರ ವೈಎಸ್ಆರ್ congress ಪಕ್ಷವನ್ನ ಸಂಪರ್ಕ ಮಾಡೋದಕ್ಕೆ ಕೂಡ ಪ್ಲಾನ್ ಮಾಡ್ತಾ ಇದೆ. ಏಳು ರಾಜ್ಯಸಭಾ ಸಂಸದರನ್ನ ಹೊಂದಿರೋ ಮತ್ತು ಹಿಂದೆ ಸಂಸತ್ತಿನಲ್ಲಿ ಬಿಜೆಪಿಯನ್ನ ಬೆಂಬಲಿಸಿರೋ ನವೀನ್ ಪಟ್ನಾಯಕ್ ಅವರ ಬಿಜು ಜನತಾದಳ ಯಾರನ್ನ ಬೆಂಬಲಿಸಬೇಕು ಅನ್ನೋದನ್ನ ಇನ್ನೂ ಹೇಳ್ಕೊಂಡಿಲ್ಲ. ಆದ್ರೆ ವಿರೋಧ ಪಕ್ಷಗಳು ಜಗನ್ ರೆಡ್ಡಿ ಮತ್ತು ನವೀನ್ ಪಟ್ನಾಯಕ್ ಇಬ್ಬರನ್ನೂ ಮನವೊಲಿಸುವಲ್ಲಿ ಯಶಸ್ವಿಯಾದ್ರೂ ಎನ್ಡಿಎ ಮತ್ತು ಇಂಡಿಯಾ ಬಣದ ನಡುವಿನ ಅಂತರ ತುಂಬಾ ದೊಡ್ಡದು. ಹೀಗಾಗಿ ಭಾರತದ ಮುಂದಿನ ಉಪರಾಷ್ಟ್ರಪತಿಯಾಗಿ ಎನ್ಡಿಎನ ರಾಧಾಕೃಷ್ಣನ್ ಅವರ ಆಯ್ಕೆ ಬಹುತೇಕ ಖಚಿತ ಅಂತಾನೆ ಹೇಳಲಾಗ್ತಾ ಇದೆ. ಆದ್ರೆ ಒಂದ್ ವೇಳೆ ಕೆಲವು ಬಿಜೆಪಿ ಮಿತ್ರ ಪಕ್ಷಗಳು ಇಂಡಿಯಾ ಬಣದ ಕಡೆಗೆ ತಿರುಗೋ ಅನಿರೀಕ್ಷಿತ ಸನ್ನಿವೇಶ ಏನಾದ್ರೂ ಕ್ರಿಯೇಟ್ ಆದ್ರೆ ತೀವ್ರ ಪೈಪೋಟಿ ಏರ್ಪಡೋ ಸಾಧ್ಯತೆಯಂತೂ ದಟ್ಟವಾಗಿ ಕಾಣಿಸುತ್ತೆ. ರಾಧಾಕೃಷ್ಣನ್ ಅವರ ಸರ್ವಾನುಮತದ ಆಯ್ಕೆಗಾಗಿ ಪ್ರಧಾನಿ ಮೋದಿ ಪ್ರತಿಪಕ್ಷಗಳಿಗೆ ಮನವಿ ಮಾಡಿದ ನಂತರವೇ ಇಂಡಿಯಾ ಬಣದಿಂದ ಇವರ ಆಯ್ಕೆಯಾಗಿದೆ. ರಾಧಾಕೃಷ್ಣನ್ ಅವರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದೊಂದಿಗೆ ಸಂಪರ್ಕ ಇರೋದ್ರಿಂದ ವಿರೋಧ ಪಕ್ಷಗಳು ಅವರನ್ನ ಬೆಂಬಲಿಸೋದಕ್ಕೆ ನಿರಾಕರಿಸಿದ್ದಾವೆ ಅಂತಾನೂ ವರದಿಯಾಗಿದೆ. ಇನ್ನು ಇಂಡಿಯಾ ಬಣ ಆಯ್ಕೆ ಮಾಡಿರುವಂತಹ Sudarshan Reddy ಬಗ್ಗೆ ಹೇಳೋದಾದ್ರೆ, ಸಾವಿರದ ಒಂಬೈನೂರ ನಲವತ್ತಾರು ಜುಲೈ ಎಂಟರಂದು ಇವ್ರು ಜನಿಸಿದ್ದು. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತೇಳರಂದು ಆಂಧ್ರ ಪ್ರದೇಶದ ಬಾರ್ ಕೌನ್ಸಿಲ್ನಲ್ಲಿ ವಕೀಲರಾಗಿ ಸೇರ್ಕೊಂಡ್ರು. ಆಂಧ್ರ ಪ್ರದೇಶದ ಹೈಕೋರ್ಟ್ನಲ್ಲಿ ರಿಟ್ ಮತ್ತು ಸಿವಿಲ್ ವಿಷಯಗಳಲ್ಲಿ ಅಭ್ಯಾಸ ಮಾಡಿ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ತೊಂಬತ್ತರ ತನಕ ಸರ್ಕಾರಿ ವಕೀಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರದ ಹೆಚ್ಚುವರಿ ಸ್ಥಾಯಿ ಕೌನ್ಸಿಲ್ ಹುದ್ದೆಯನ್ನ ಒಳಗೊಂಡಿದ್ರು. ಹಾಗೆ ಉಸ್ಮಾನಿಯಾ ವಿಶ್ವವಿದ್ಯಾಲಯದ ಕಾನೂನು ಸಲಹೆಗಾರ ಮತ್ತು ಸ್ಥಾಯಿ ಕೌನ್ಸಿಲ್ ಆಗಿಯೂ ಕೆಲಸ ಮಾಡಿದ್ದಾರೆ. Sudarshan Reddy ಅವರನ್ನ ಸಾವಿರದ ಒಂಬೈನೂರ ತೊಂಬತ್ತೈದು ಮೇ ಎರಡನೇ ತಾರೀಕು ಆಂಧ್ರ ಪ್ರದೇಶ ಹೈಕೋರ್ಟ್ನ ಖಾಯಂ ನ್ಯಾಯಾಧೀಶರನ್ನಾಗಿ ಬಡ್ತಿ ಕೊಡಲಾಯಿತು. ಎರಡ್ ಸಾವಿರದ ಐದು ಡಿಸೆಂಬರ್ ಐದರಿಂದ ಎರಡ್ ಸಾವಿರದ ಏಳರ ಜನವರಿ ಹನ್ನೆರಡರ ತನಕ ಭಾರತದ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ನೇಮಕಗೊಳ್ಳೋ ತನಕ ಗೌಹಾಟಿ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಹನ್ನೊಂದು ಜುಲೈ ಎಂಟರಂದು ಸುಪ್ರೀಂ ಕೋರ್ಟ್ನಿಂದ ನಿವೃತ್ತರಾಗಿದ್ದಾರೆ. ಇನ್ನು ಎನ್ಡಿಎ ಆಯ್ಕೆ ಮಾಡಿರುವಂತಹ ರಾಧಾಕೃಷ್ಣನ್ ಅವರ ಹಿನ್ನೆಲೆ ನೋಡೋದಾದ್ರೆ, ಇವರು ಬಿಜೆಪಿಯ ಕಟ್ಟ ಕಾಲಾಳು ಅಂತಾನೆ ಕರೆಸ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಜೆಪಿ ಸ್ಥಾಪನೆಯಾದಾಗಲಿಂದ ಅದರ ಸ್ಥಾಪಕ ಕಾಲಾಳು ರಾಧಾಕೃಷ್ಣನ್. tamil nadu ಘಟಕದಲ್ಲಿ ರಾಜ್ಯಾಧ್ಯಕ್ಷರು ಸೇರಿದ ಹಾಗೆ ಅನೇಕ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ತಮಿಳುನಾಡಿನಾದ್ಯಂತ ಅವರ ಹತ್ತೊಂಬತ್ತು ಸಾವಿರ ಕಿಲೋಮೀಟರ್ ತೊಂಬತ್ಮೂರು ದಿನಗಳ ರಥಯಾತ್ರೆ ನದಿ ಜೋಡಣೆ, ಭಯೋತ್ಪಾದನೆ ನಿಗ್ರಹದಿಂದ ಹಿಡಿದು ಸಾಮಾಜಿಕ ಸುಧಾರಣೆ ಮತ್ತು ಮಾದಕ ವಸ್ತು ವಿರೋಧಿ ಅಭಿಯಾನಗಳ ತನಕ ವಿಷಯಗಳನ್ನ ಎತ್ತಿ ತೋರಿಸ್ತು. ನಂತರ ಪ್ರತ್ಯೇಕ ಕಾರಣಗಳಿಂದ ಇನ್ನೂ ಎರಡು ಪಾದಯಾತ್ರೆಗಳನ್ನು ಅವರು ಮಾಡಿದ್ದಾರೆ. ರಾಧಾಕೃಷ್ಣನ್ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕೊಯಮತ್ತೂರಿನಿಂದ ಸಂಸತ್ತನ್ನ ಪ್ರವೇಶಿಸಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆ ಸ್ಥಾನವನ್ನ ಉಳಿಸ್ಕೊಳ್ತಾರೆ. ಅದೇ ಕ್ಷೇತ್ರದಲ್ಲಿ ಅನೇಕ ಸಲ ಸ್ಪರ್ಧಿಸಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಕೂಡ ಪ್ರಬಲ ಸ್ಥಾನವನ್ನ ಪಡ್ಕೊಂಡ್ರು. ಬಿಜೆಪಿ ಏಕಾಂಗಿಯಾಗಿ ಸ್ಪರ್ಧೆಗಿಳಿದಾಗ ಮೂರು ಪಾಯಿಂಟ್ ಒಂಬತ್ತು ಲಕ್ಷ ಮತಗಳನ್ನ ಕೂಡ ಗಳಿಸಿದ್ದಾರೆ. ಜವಳಿ ಕುರಿತಾದ ಸಂಸದೀಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಪಿಎಸ್ಯುಗಳು, ಹಣಕಾಸು ಮತ್ತು ಷೇರು ವಿನಿಮಯ ಹಗರಣದ ಕುರಿತಾಗಿ ಸಮಿತಿಗಳ ಸದಸ್ಯರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಇನ್ನು ರಾಜಕೀಯ ಹೊರತಾಗಿ ರಾಧಾಕೃಷ್ಣನ್ ಬಿಬಿಎ ಪದವಿ ಪಡ್ಕೊಂಡಿದ್ದಾರೆ. ಉದ್ಯಮಿಯಾಗಿ ಛಾಪು ಮೂಡಿಸಿದ್ದಾರೆ. ಯುರೋಪ್, ಏಷ್ಯಾ ಮತ್ತು ಮಧ್ಯಪ್ರಾಚ್ಯದಂತಹ ದೇಶಗಳ ಜೊತೆ ಜವಳಿ ಸಂಪರ್ಕವನ್ನು ಕೂಡ ಅಭಿವೃದ್ಧಿಪಡಿಸಿದ್ದಾರೆ. ಆಡಳಿತಾತ್ಮಕ ಪಾತ್ರಗಳಲ್ಲಿ ಕಾಯಿರ್ ಮಂಡಳಿಯ ಅಧ್ಯಕ್ಷರಾಗಿದ್ರು. ನಂತರ ಬಿಜೆಪಿಯ ಕೇರಳದ ಉಸ್ತುವಾರಿಯಾಗಿದ್ರು. ಜಾರ್ಖಂಡ್ ರಾಜ್ಯಪಾಲರಾಗಿ ಕೂಡ ಅವರನ್ನ ನೇಮಕ ಮಾಡಲಾಯಿತು. ರಾಜಕೀಯದಿಂದ ಸಾಂವಿಧಾನಿಕ ಹುದ್ದೆಗೆ ಪರಿವರ್ತನೆಯನ್ನ ಇದು ಗುರುತಿಸುತ್ತೆ. ತಮ್ಮ ತಳಮಟ್ಟದ ಸಂಪರ್ಕ, ರಾಜಕೀಯ ಹೊಂದಾಣಿಕೆಗೆ ಹೆಸರುವಾಸಿಯಾಗಿರೋ ರಾಧಾಕೃಷ್ಣನ್ tamil nadu ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರನ್ನ ಭೇಟಿ ಮಾಡಿ ಅವರ ಆರೋಗ್ಯದ ಬಗ್ಗೆ ವಿಚಾರಿಸುವಂತಹ ಇತ್ತೀಚಿನ ಕೆಲವೊಂದು ಬೆಳವಣಿಗೆಗಳು ಸೇರಿದ ಹಾಗೆ ಪಕ್ಷದ ಗಡಿಗಳಲ್ಲೇ ಸೌಹಾರ್ದಯುತ ಸಂಬಂಧಗಳನ್ನ ಉಳಿಸಿಕೊಂಡಿದ್ದಾರೆ. ಹಾಗೆ ಸದ್ಯಕ್ಕೆ ಮಹಾರಾಷ್ಟ್ರದ ಪ್ರಸ್ತುತ ರಾಜ್ಯಪಾಲ ರಾಧಾಕೃಷ್ಣನ್ ಅವರು ರಾಜಕೀಯ ವಲಯದಲ್ಲಿ ತಮಿಳುನಾಡಿನ ಮೋದಿ ಅಂತಾನೆ ಕರೆಸ್ಕೊಳ್ತಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕಗಳಿಂದಲೂ ದಕ್ಷಿಣ ಭಾರತದಲ್ಲಿ ಸಾಕಷ್ಟು ಗುರುತಿಸಬಹುದಾದ ಮುಖ ಅನ್ನಿಸ್ಕೊಂಡಿದ್ದಾರೆ. ಹೀಗಾಗಿ ಆಲ್ಮೋಸ್ಟ್ ಇವರ ಆಯ್ಕೆಯೇ ಬಹುತೇಕ ಕನ್ಫರ್ಮ್ ಆಗುತ್ತೆ. ಅಂದ್ರೆ ಉಪರಾಷ್ಟ್ರಪತಿ ಸ್ಥಾನವನ್ನ ಇವರೇ ಅಲಂಕರಿಸೋ ಸಾಧ್ಯತೆ ಹೆಚ್ಚಾಗಿ ಕಾಣ್ತಿದೆ ಅನ್ನೋ ಲೆಕ್ಕಾಚಾರ ಕೂಡ ರಾಜಕೀಯ ವಲಯದಲ್ಲಿ ನಡೀತಾ ಇದೆ.